Hi friends, welcome back to my channel. ನಾನು ನಿಮ್ಮ ಪೂರ್ಣಿಮಾ ಬಾರ್ಕಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಫಿಫ್ಟೀನ್ ಡೇಸ್ ಬ್ಯಾಕ್ ವಿಡಿಯೋ, ಅಂದರೆ ಜೂನ್ ಮಂತ್ ಎಂಡ್ ವಿಡಿಯೋ ಇದು. ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ಊರಿಗೆ ಹೊರಟಿದ್ದೀವಿ, ಹಾಗಾಗಿ ದಾರಿ ಮಧ್ಯ ತಿನ್ನೋದಕ್ಕೆ ಬೇಕು ಅಂತ ಓಟ್ಸ್ನ ಇಟ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಮೊಸರು ಮಿಕ್ಕಿತ್ತು ಅದನ್ನು ತೊಗೊಂಡಿದ್ದೀನಿ ಮತ್ತು ವಾಟರ್ ಬಾಟಲ್ಸ್ನ ತೊಗೊಂಡಿದ್ದೀನಿ.
ಇದೆ. ಹ್ಞೂ, ಸರಿಯಾಗಿ ಹಾಕೊಂಡಿದ್ದೀನ?
ಹ್ಞೂ, ಹಾಕ್ಕೊಂಡಿದ್ದೀಯಮ್ಮ.
One two three one two three one two three.
ಮನೇಲೇ ಟಿಫನ್ ಮಾಡಿಕೊಂಡು ಕೆಲಸ ಮಾಡಿ ಮುಗಿಸಿ ಹೊರಡೋಷ್ಟರಲ್ಲಿ ಬೆಳಗ್ಗೆ ಏಯ್ಟ್ ತರ್ಟಿ ಆಗಿತ್ತು. ಇವತ್ತು ಸ್ಯಾಟರ್ಡೆ ಆಗಿದ್ದರಿಂದ ಮಕ್ಕಳಿಗೆ ಸ್ಕೂಲ್ಗೂ ರಜೆ ಇತ್ತು. ಇವತ್ತು ಮತ್ತು ನಾಳೆ ರಜೆ ಇರುತ್ತೆ, ಆದರೆ ಮಂಡೇ ಮತ್ತು ಟ್ಯೂಸ್ಡೇ ಎರಡು ದಿನ ರಜೆ ಹಾಕಿಸ್ಬೇಕಾಗುತ್ತೆ ನಾವೇ. ನೋಡಿ, ಮೋಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ಈ ಥರ ತುಂಬಾ ಇಷ್ಟ. ಅದು ನಮ್ಮ ಕಾರಲ್ಲಿ ಫ್ರಂಟ್ ಸೀಟಲ್ಲೇ ಕೂತ್ಕೊಂಡು ನನಗೆ ಈ ಥರ ರೋಡು ಮತ್ತು ಆಕಾಶ ನೋಡ್ಕೊಂಡು ಹೋಗೋದು ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಕ್ಯಾಬಲ್ಲಾದರೆ ಪರವಾಗಿಲ್ಲ, ನಾನು ಹಿಂದಿನ ಸೀಟಲ್ಲಿ ಕೂರ್ತೀನಿ. ಆದರೆ ನಮ್ಮ ಕಾರಲ್ಲಿ ಹಿಂದಿನ ಸೀಟಲ್ಲಿ ಕೂತ್ಕೊಳ್ಳೋದು ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಏನೇ ಆಗಲಿ ನಮ್ಮ ಕಾರಲ್ಲಿ ನಾನು ಫ್ರಂಟ್ ಸೀಟಲ್ಲೇ ಕೂತ್ಕೋಬೇಕು, ಅದೇ ನನಗಿಷ್ಟ. ನಮ್ಮ ಕಾರಲ್ಲಿ ಏನೋ ವಾರ್ನಿಂಗ್ ಬರ್ತಿತ್ತಂತೆ, ಅದಕ್ಕೆ ಕಾರಲ್ಲಿ ಲಾಂಗ್ ಡ್ರೈವ್ ಹೋಗಬೇಕು ಅಂದರು ನನ್ನ ಹಸ್ಬೆಂಡ್. ಇದನ್ನು ನನಗೆ ಹೇಳೋದಕ್ಕಿಂತ ಮುಂಚೆನೇ ಅವರು ಎಲ್ಲಿಗೆ ಹೋಗೋದು ಅಂತ ಡಿಸೈಡ್ ಮಾಡ್ಕೊಂಡಿದ್ರು. ಜೋಗ್ ಫಾಲ್ಸ್ಗೆ ಹೋಗೋಣ, ಅದು ಊರಿಗೆ ಹತ್ರನೇ ಆಗುತ್ತೆ, ಹಾಗೆ ಊರಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದರು. ಸರಿ ಅಂತ ಹೇಳಿದೆ. ಬಟ್ ನನಗೆ ಎಲ್ಲಿಗೂ ಹೋಗೋದಕ್ಕೆ ಇಷ್ಟ ಇರಲಿಲ್ಲ, ಯಾಕಂದರೆ ತುಂಬ back pain and shoulder pain ಇತ್ತು. ಹಾಗಾಗಿ ನನಗೆ ಎಲ್ಲೂ ಹೋಗೋದಕ್ಕೆ ಇಷ್ಟ ಇರಲಿಲ್ಲ. ಅಂದ್ರೂ ಹೊರಟ್ವಿ. ಜೂನ್ ಟ್ವೆಂಟಿ ಏಯ್ತ್ ಸ್ಯಾಟರ್ಡೆ ಹೋಗಿ ಜುಲೈ ಫಸ್ಟ್ ಟ್ಯೂಸ್ಡೇ ರಿಟರ್ನ್ ಬಂದ್ವಿ. ಡೈರೆಕ್ಟಾಗಿ ನಮ್ಮ ಮಮ್ಮಿ ಮನೆಗೆ ಹೋದ್ವಿ. ಸಂಜೆ ಫೋರ್ ತರ್ಟಿ ಆಗಿತ್ತು ನಾವು ರೀಚ್ ಆದಾಗ. ನನಗೆ ತುಂಬ ಸುಸ್ತಾಗಿದ್ದರಿಂದ ನಾನು ಊಟ ಮಾಡಿಬಿಟ್ಟು ಮಲಗಿಬಿಟ್ಟೆ. ಅದಕ್ಕೆ ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ಬಿಟ್ಟು ಬೇಗ ರೆಡಿಯಾಗಿ ಈಗ ಜೋಗ್ ಫಾಲ್ಸಿಗೆ ಹೊರಟಿದ್ದೀವಿ ಅಲ್ಲಿಂದನೂ.
Stop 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 stop. Daddy wish ಮಾಡಿದ್ರು.
ಕ್ಲೈಮೇಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನಾವು ನಾಲ್ಕು ಜನ ಮಾತಾಡಿಕೊಂಡು ನಗ್ತಾ ನಗ್ತಾ ಹೋದ್ವಿ, ತುಂಬ ಎಂಜಾಯ್ ಮಾಡಿದ್ವಿ.
ಕೆಲಸ ಬೇಡ.
ಹಂಗೆಲ್ಲ ಹೇಳ್ಬಾರ್ದು ಚಿನ್ನಮ್ಮ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಂಬದು ಅದು ಹಂಬ. ಹಾಯ್ ಹಂಬ. ಹಂಬ ಅಲ್ಲ, ಹಂಬ ಹಂಬ. ಅಯ್ಯಪ್ಪ, ನಾನೀಗ ಇರ
ಹೇಗ ಅನಿಸ್ತಾ ಇದೆ ಸಾನ್ವಿಕಾ? ಹೇಳಿ, ಇಲ್ಲಿ ಕ್ಯಾಮ್ರಾ ನೋಡ್ಕೊಂಡು ಹೇಳಿ.
ತುಂಬಾ ಚೆನ್ನಾಗಿ ಅನಿಸ್ತಿದೆ.
ಚೆನ್ನಾಗ್ ಅನಿಸ್ತೈತಾ?
ಹಾ
ಮಜಾ ಬರುತ್ತಾ?
ಹಾ ಹೌದು.
ಕೂತ್ಕೋ, ಬಾರಿ ನೀನ್ ಬಾರಿ.
ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ.
मजा आया। और मैं ये जो मजा है।
ಕೈ ತೆಗಿಬೇಡ. ಹೇಗಿದೆ, ಹೇಗ ಅನಿಸ್ತಾ ಇದೆ ಬೇರ್ಕ?
ಚೆನ್ನಾಗಿ ಅನಿಸ್ತಿದೆ,
ಚೆನ್ನಾಗ್ ಅನಿಸ್ತೈತಾ? ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ ಹೇಳು, ಮಾತಾಡಿ.
ಚೆನ್ನಾಗಿ ಅನಿಸ್ತಿದೆ,
ಕೈ ತೆಗಿಬೇಡ, ಕೈ ತೆಗಿಬೇಡ. ಹೇಗ ಅನಿಸ್ತಾ ಇದೆ?
ಚೆನ್ನಾಗಿ ಅನಿಸ್ತಿದೆ. ಸೂಪರ್.
ಕೆಳಗೆ ಯಾಕೆ?
ಹಂಗ ಇಲ್ಲಿ ನೋಡಿ ಗಾಯ್ಸ್ ಹೇಗಿದೆ
ತಡಿ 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 ತಡಿ.
ನೋಡಿ ಗಾಯ್ಸ್. ನಾವು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ.
ಏಯ್, ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಆಮೇಲೆ ಅಲ್ಲಿ ನಾವು ಜೋಗ ಜನ ಜೋಗ ಹೋಗ್ತಿದ್ದೀವಿ. ಇಲ್ಲ ಟ್ರಿಪ್ ಅಂತ ಕರಿತೀವಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಓ ಯಾರ್ ಗಟ್ಟಿಯಾಗಿ ಇಟ್ಕೊಳ್ಳಿ ಎಲ್ಲರೂ. ನಾವು ಮೇಲೆ ಹೋಗ್ತಿದ್ದೀವಿ. ಏ ಈಗ ನೋಡಿ ಇಲ್ಲಿ ಜಾಸ್ತಿ ಮನೆ ಇದ್ದಾವೆ. ಅಲ್ಲಿ, ಇಲ್ಲಿ, ಮತ್ತೆ ಅಲ್ಲಿ, ಇಲ್ಲಿ, ಇಲ್ಲಿ ಎಲ್ಲ ಕಡೆ. ಏ ತುಂಬಾ ಚೆನ್ನಾಗಿ ಅನಿಸ್ತಿದೆ. ಅಲ್ಲಿ ನೋಡಿ ಒಂದ್ ಮನೆ ಇದೆ. ನಿಧಾನಕ್ಕೆ ಇಟ್ಕೋ, ನಾನು ಇಟ್ಕೊಂಡ್ಬಿಡ್ತಿದ್ದೆ ಅವಳ.
अरे मैं क्या बताऊं, मैं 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 क्या बताऊं, मैं क्या बताऊं?
ಹಾಯ್, ಈಗ ನೋಡಿ ಇಲ್ಲಿ, ಈಗ ನೋಡಿ ಇಲ್ಲಿ ತುಂಬಾ ಟ್ರೀ ಇದಾವೆ, ತುಂಬಾ ಟ್ರೀ ಇದಾವೆ. ಅಲ್ಲಿ ನೋಡಿದ್ರೆ ಕೊಕೊವಾ ಕೋಚಿ ತರ ಫಾರೆಸ್ಟ್ ಇತ್ತು. ಅಲ್ಲಿ ನೋಡಿ ಕೊಕೊವಾ ಕೋಚಿ ಫಾರೆಸ್ಟ್ ಇತ್ತು. ಈಗ ಇಲ್ಲಿ ನೋಡಿದ್ರೆ ಜಾಸ್ತಿ ಮನೆ ಇದಾವೆ. ಈಗ ನೋಡಿದ್ರೆ ಜಾಸ್ತಿ ಮನೆ ಇದಾವೆ. ಹೇಗ ಅನಿಸ್ತಿದೆ ಗಾಯ್ಸ್? ಹೇಗ ಅನಿಸ್ತಿದೆ ಗಾಯ್ಸ್? ನೋಡಿ ನೋಡಿ, ಕಡೆ ಗಾಳಿ ಬರ್ತಿದೆ, ಎಲ್ಲ ಕಡೆ ಗಾಳಿ ಬರ್ತಿದೆ. ಮರಗಳು, ಮರಗಳು ಎಲ್ಲ ಇದಾವೆ. ತುಂಬಾ ಮನೆಗಳು, ತುಂಬಾ ಮರಗಳು ಬಂದಿದೆ.
ಇದು ನೋಡು ಕ್ಯಾಮ್ರಾ
ಆಮೇಲೆ ಬಾವಿನೂ ಇದೆ, ಆಮೇಲೆ ಬಾವಿನೂ ಇದೆ. ಆಮೇಲೆ ಈ ರೋಡ್ ಅಂತೂ ಗಜ ಪಿಜ್ಜಿ ತರ ಮಾಡಿ ಹಾಕಿದ್ದಾರೆ. ಈ ರೋಡ್ ಅಂತೂ ಗಜ ಪಿಜ್ಜಿ ಮಾಡಿ ಹಾಕಿದ್ದಾರೆ. ಹೋಗಕ್ಕೆ ಆಗೋದೇ ಇಲ್ಲ, ಹೋಗಕ್ಕೆ ಆಗೋದಿಲ್ಲ. ಏನ್ ಮಾಡ್ಬೇಕು ಗೊತ್ತೇ ಇಲ್ಲಪ್ಪ. ಈಗ ಏನ್ ಮಾಡ್ಬೇಕು ಗೊತ್ತೇ ಇಲ್ಲ. ಹ್ಮ್ ತುಂಬಾ ಕಷ್ಟ. ಹ್ಮ್ ತುಂಬಾ ಕಷ್ಟ. ಆಮೇಲೆ ಫ್ಯಾಕ್ಟ್ರಿಗಳು ನೋಡಿ, ನೋಡಿ ಫ್ಯಾಕ್ಟ್ರಿಗಳು ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನೋಡಿ, ತುಂಬಾ ಗಾಳಿ ಬರ್ತಿದೆ ಈಗ.
ಗಾಳಿ ಬರ್ತಾಯ್ತಾ?
ಆ ನೋಡಿ, ಅಲ್ಲೆಲ್ಲ ಸೀದೆ ಆನ್ ಆಗಿದ್ಯಾ?
ಆನ್ ಆಗಿದೆ.
ನೋಡಿ ಗಾಯ್ಸ್, ಈಗ ನಮ್ಮ ಮಮ್ಮಿ ಮೇಲೆ ಹೋಗ್ತಿದ್ದಾರೆ. ನೋಡಿ, ಹಾಯ್ ಅಣ್ಣ ನಮ್ಮ ಮಮ್ಮಿಗೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸಾನಿಕ, ನೀನೊಬ್ಳು ಬಾ.
ನನಗೆ ಚಿಕ್ಕ ಜಾಗನೇ
ಇಲ್ಲ ಇಲ್ಲ, ಇರ್ಲಿ ಬಾ, ಅಷ್ಟೇ ಬಾ, ಅಷ್ಟೇ ಬಾ, ಇರ್ಲಿ, ಏನಾಗಲ್ಲ.
ಬೇಡಪ್ಪ.
ಏ!
ಮಮ್ಮಿ ಬಂದಿದೆ ತಾನೇ? ಮಮ್ಮಿ ಅವಳಿಗೆ
ಯಾಕೆ?
ಯೇ!
ಅಲ್ಲಿ ನೋಡುವೆ ಏಕೆ, ಅಲ್ಲಿ ನೋಡುವೆ ಏಕೆ?
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಮಳೆ ಬರ್ತಿದೆ ತಾನೇ?
ಮಳೆ ಏನು ಬರ್ತಾ ಇಲ್ಲಲ್ಲ,
ಮತ್ತೆ ಚಿಕ್ಕ ಚಿಕ್ಕ ನೀರು ಬರ್ತಿದೆ.
ಸುಮ್ಮನೆ ಅದು.
ಎಂಜಾಯ್ ಮಾಡುವ.
ವಾವ್,
ನೀನ್ ಆ ಕಡೆ ಇಲ್ಲ ಇದೆ.
ಹಾ
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಹಿಂಗ್ ಮಾಡಪ್ಪ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನೀನೇ ಪತ್ತೆ ಹೋದ ಹೋಗು. ನೀನು ಆಮೇಲೆ ಏ, ಚೀಲ ಇದೆ ಕಣೆ.
ನೋಡಿ ಫ್ರೆಂಡ್ಸ್, ನೇಚರ್ ಎಷ್ಟು ಚೆನ್ನಾಗಿದೆ. ನಾವೀಗ ಜೋಗ್ ಫಾಲ್ಸ್ ಹೋಗ್ತಿದೀವಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನಾನು ಇಟ್ಕೊಂಡಿನಿ,
ನಮ್ಮ ಕ್ಯಾಮ್ರಾ ಬಿದ್ದೋಗುತ್ತೆ.
ನಾನು ಗಟ್ಟಿಯಾಗಿ ಇಟ್ಕೊಂಡಿರ್ತೀನಿ. ಅಕ್ಕ, ನೀನ್ ಹಿಂಗ್ ಮಾಡು, ಅದು ಹಿಡ್ಕೋಬೇಡ.
कितने तेजस्वी लोग हैं हमारे पास, कितने शानदार विचार रखते हैं जी, और कुछ लोग मनोरंजन भी करवाते हैं।
ನೋಡಿ ಗೈಸ್, ನಾವೀಗ ವಾಪಸ್ ಹೋಗ್ತಿದ್ದೀವಿ. ನಾವು ಟ್ರಿಪ್ಪಿಗೆ ಹೋಗ್ತಿದ್ದೀವಿ. ಅಲ್ಲಿ ತುಂಬಾ ಬಂದಿರತ್ತೆ.
ಸ್ವಲ್ಪ ಹೊತ್ತು ಮಳೆ ತುಂಬ ಜೋರಾಗಿ ಸುರಿತಾ ಇತ್ತು. ಇವತ್ತಿದು ನಿಲ್ಲಲ್ಲ, ಮಳೆ ತುಂಬ ಜೋರಾಗಿದೆ ಅಂದ್ಕೊಳ್ಳೋಷ್ಟರಲ್ಲಿ ಮಳೆ ನಿಂತ್ಕೊಂಡಿರ್ತಾ ಇತ್ತು.
ನೋಡಿ, ಹಸಿರು ಗಿಡ ಮರಗಳು, ನೀಲಿ ಆಕಾಶ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನನಗೆ ಈ ಥರ ಹಸಿರಾಗಿರುವಂಥ ಪ್ಲೇಸಸ್ ಅಂದರೆ ತುಂಬ ಗಿಡ ಮರಗಳು ಮತ್ತು ಬೀಚ್ ಇರುವಂಥ ಪ್ಲೇಸಸ್ ಅಂದರೆ ನನಗೆ ತುಂಬ ಇಷ್ಟ. ಇನ್ನೂ ಬೇರೆ ಬೇರೆ ಪ್ಲೇಸಸ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಲಿಸ್ಟ್ ಮಾಡ್ಕೊಂಡಿದ್ದೀನಿ. ನಾನು ಅಂದ್ಕೊಂಡಿರೋ ಪ್ಲೇಸಸ್ ಎಲ್ಲ ತುಂಬ ದೂರ ಇದ್ದಾವೆ. ನಾವು ನಾಲ್ಕು ಜನ ಅಷ್ಟೇ ಹೋಗೋದಕ್ಕಿಂತ ಬೇರೆ ಇನ್ನೊಂದು ಫ್ಯಾಮಿಲಿ ಜೊತೆ ಹೋದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಮ್ಮ ಕಾರ್ನಲ್ಲಿರುವಂಥ ಸನ್ ರೂಫ್ನ ನಾವು ಇಷ್ಟೊಂದು ಯೂಸ್ ಮಾಡಿರೋದು. ತುಂಬ ಸಲ ಅಂದ್ಕೊಳ್ತಾ ಇದ್ದೆ ಒಂದು ಫೋಟೋಶೂಟ್ ಮಾಡಿಸ್ಬೇಕು, ಸನ್ ರೂಫ್ ಇದೆ ಹೇಗಾದರೂ ನಮ್ಮ ಕಾರ್ಗೆ ಅಂತ. ಫಸ್ಟು ಕಾರ್ನ ಬುಕ್ ಮಾಡುವಾಗಲೇ ಅಂದ್ಕೊಂಡಿದ್ದೆ ನಾವು ಒಂದು ಫೋಟೋಶೂಟ್ ಮಾಡಿಸ್ಕೋಬೇಕು ಅಂತ ಹೇಳಿ. ಇನ್ನು ಚಿಕ್ಕವರಿದ್ದರು ಮಕ್ಕಳು ಆವಾಗ, ಒಂದು ಫೋಟೋಶೂಟ್ ಮಾಡಿಸ್ಲೇಬೇಕು ಸದ್ಯದರಲ್ಲಿ ಅಂತ ಅಂದ್ಕೊಂಡಿದ್ದೆ. ಆದರೆ ಅದನ್ನು ತಲೆ ಕೆಡಿಸ್ಕೊಂಡು ಮಾಡಿಸ್ಕೊಂಡಿಲ್ಲ, ಒಂದು ಸಲನೂ ಅದರಲ್ಲಿ ಫೋಟೋಶೂಟ್ ಮಾಡಿಸ್ಕೊಂಡಿಲ್ಲ ನಾವು. ಇಲ್ಲಿವರೆಗೂ ಇಷ್ಟು ದಿನ ಆದ್ರೂ ನಾವು ಅದರಲ್ಲಿ ನಮ್ಮ ಮಕ್ಕಳನ್ನ ಕರ್ಕೊಂಡು ಫೋಟೋಶೂಟ್ ಮಾಡಿಸ್ಕೊಂಡಿಲ್ಲ. ವ್ಲಾಗ್ ಮಾಡೋದಕ್ಕಾದ್ರೂ ನಾನು ಈ ಒಂದು ಸನ್ ರೂಫ್ನ ಯೂಸ್ ಮಾಡಿದ್ನಲ್ವ ಅನ್ನೋ ಖುಷಿ ಇದೆ ನನಗೆ. ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದ್ದಾವೆ, ಖುಷಿ ಆಯಿತು.
ಅಗಜಾನನ ಪದ್ಮಾಕಂ ಅಗಜಾನನ ಪದ್ಮಾಕಂ ಅರ್ನಿಶಂ ನಮೋ ದೇವಿ ದೇವಿ ಕಲಂ ತೈರಮಂತಮಾ ಅಗಜಾನನ ಪದ್ಮಾಕಂ ಅಹರ್ನಿಶಂ. ಯಾವಾಗ
ಹೋಗೋಣ ಒಂದ್ಸಲ. ಅಲ್ಲೆಲ್ಲ ಇದು ಇರಬೇಕು, ಕಾಡು ಪ್ರಾಣಿಗಳಿರ್ತಾವಲ್ಲ, ಅಲ್ಲೆಲ್ಲ ಹೋಗಂಡ್ರೆ ಟ್ರೆಕ್ಕಿಂಗಿಗೆ ಹೆಬ್ಬಾವು ಅವೆಲ್ಲ ಇರ್ತಾವಲ್ಲ, ಕೋಬ್ರಾ ಅದೆಲ್ಲ ಇದ್ದಲ್ಲಿ ಹೋಗೋಣ, ಚೆನ್ನಾಗಿರುತ್ತೆ.
ಏನು ತಿನ್ನಲ್ಲ ತಾನೆ?
ತಿನ್ನುತ್ತೆ, ಸಿಕ್ಕರೆ ನಮ್ಗೆ ಹಿಡ್ಕೊಂಡು ತಿಂದ್ಬಿಡುತ್ತೆ, ಮಾಡ್ಬಿಡುತ್ತೆ. ಚೆನ್ನಾಗಿರುತ್ತೆ ಒಂಥರ ಎಕ್ಸ್ಪೀರಿಯನ್ಸ್. ಹೋಗೋಣವಾ? ಹೋಗೋಣ ಹೋಗೋಣ, ಏನಾಗಲ್ಲ.
ಇಲ್ಲ, ಅವರು ಹೋಗ್ಲಿ, ಅವರು ಹೋಗ್ಲಿ.
ಹೋಗ್ಲಾ? ವಾವ್, ಇಲ್ಲ ಚೆನ್ನಾಗಿದೆ ನೋಡಿ. ಅಲ್ಲಿ ಮೇಲೊಂದು
ಯಾವ್ದೋ ಒಂದು ಊರಿಗೆ ಹೋಗೋದು ಇಲ್ಲಿಂದ.
ಹ್ಮ್
ತಾನೆ ಮಂಕಿ ಅಲ್ಲ ಇಲ್ಲ.
ಹೀಗೆ ನಗಾಡ್ಕೊಂಡು ಹರಟೆ ಹೊಡ್ಕೊಂಡು ಹೋಗ್ತಿದ್ವಿ. ಅಷ್ಟರಲ್ಲಿ ಜೋಗ್ ಫಾಲ್ಸ್ ಬಂತು. ಇದು ಬ್ಯಾಕ್ ಸೈಡ್ ಅಂತೆ, ತುಂಬ ಹತ್ತಿರದಿಂದ ಫಾಲ್ಸ್ ಕಾಣಿಸುತ್ತೆ ಅಂತ ಹೇಳಿದರು ಜನ ಅಲ್ಲಿ ಕೇಳಿದ್ದಕ್ಕೆ. ಇದನ್ನು ನೋಡಿಕೊಂಡು ಇನ್ನು ನೆಕ್ಸ್ಟ್ ಫ್ರಂಟ್ ಸೈಡ್ ಫಾಲ್ಸ್ಗೆ ಹೋಗಬೇಕು.
ಹೋಗೋದಿಲ್ಲ ಒಳಗಡೆ.
ಹಾಂ
ಇಲ್ಲಿಂದ ಹೋಗೋದು, ಇಲ್ಲಿಲ್ಲ ಅಳವು. ಯಾಕೆಲ್ಲರೂ ವಾಪಸ್ ಬರ್ತಿದ್ದಾರೆ?
ಇಲ್ಲೇನೋ ಗಿಡ ಇದೆ ಅಲ್ವಾ?
ಹಾಂ
ಇಲ್ಲಿ ನೋಡಿ, ಏನೋ ಗಿಡ ಇದೆ, ಏನೋ ಹಣ್ಣಿದೆ ಇಲ್ಲಿ.
ಅಯ್ಯೋ, ನಾನ್ ಇಟ್ಕೊಂತೀನಿ.
ಇರು ಇರು, ಹಿಡ್ಕೊಳ್ಳೋ ಅಂತೀರ. ಹ್ಞೂ, ಎಂಟ್ರಿ ಫೀಸ್ ನೋಡ್ರಿ ಇಲ್ಲಿ.
ಹಾಂ, ಸೌಂಡ್ ಕೇಳ್ತಾ ಇದೆಯಾ?
ಅಮ್ಮ ಚೆನ್ನಾಗಿ ನೋಡ್ರಿ, ಕೇಳಿಸ್ತಿದೆ ಸೌಂಡು.
ಹ್ಞೂ,
ಸ್ವಚ್ಛತೆಯನ್ನು ಕಾಪಾಡಿ ಅಂತ ಬೋರ್ಡ್ ಹಾಕಿದ್ದಾರೆ. ಸ್ವಚ್ಛತೆಯನ್ನು ಕಾಪಾಡೋದು ನಮ್ಮೆಲ್ಲರ ಕರ್ತವ್ಯ ಇದು. ಈ ಥರ ಬೋರ್ಡ್ ಹಾಕಲೇಬೇಕು ಅಂತ ಏನೂ ಇಲ್ಲ. ಇಷ್ಟೆಲ್ಲ ಬೋರ್ಡ್ ಹಾಕಿದ್ರೂ ಕೂಡ ತುಂಬ ಪ್ಲಾಸ್ಟಿಕ್ ಬಾಟಲ್ಸ್ ಆ್ಯಂಡ್ ಕವರ್ಸ್ನ ಎಸ್ತಿದ್ದಾರೆ. ಇದರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಫಸ್ಟು ವಾಟರ್ ಫಾಲ್ಸ್ ಹೇಗಿದೆ ಅನ್ನೋದನ್ನು ನೋಡ್ಕೊಂಡು ಬನ್ನಿ.
ನೋಡಮ್ಮ, ಇಲ್ಲಿ ಕಾಣಿಸ್ತೈತಾ? ಓಡ್ಬಾರ್ದು. ವಾ,
ನೋಡಲ್ಲ.
ಅಲ್ಲೊಂದ್ ಮನೆ ಇದೆ, ಅಲ್ಲೊಂದು.
ಹಾಂ, ಅಲ್ಲೊಂದಿದೆಯಾ?
ಎಲ್ಲಿ ನೋಡ್.
ಅಬ್ಬಾ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ನಾನು ತುಂಬ ವರ್ಷ ಆಗಿತ್ತು ಜೋಗ್ ಫಾಲ್ಸಿಗೆ ಬಂದು. ಜೋಗ್ ಫಾಲ್ಸ್ ಬಗ್ಗೆ ನನಗೇನು ಗೊತ್ತಿದೆ ನೋಡಿ, ನಾನು ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಈಗ. ಇದಿರೋದು ಶಿವಮೊಗ್ಗ ಡಿಸ್ಟಿಕಲ್ಲಿ. ನದಿ ಇಲ್ಲಿ ಹರಿದಿರುವಂಥ ನದಿ ಶರಾವತಿ ನದಿ. ಇದರ height two fifty three meters or eight twenty nine feet. Monsoon ಸೀಸನ್ನಲ್ಲಿ best time to visit ಅಂತಲೇ ಹೇಳ್ಬೋದು, ಅಂದರೆ ಜುಲೈ ಟು ಸೆಪ್ಟೆಂಬರಲ್ಲಿ.
ಮೆತ್ತು
ಹಾಂ.
ಅಲ್ಲಡ
ನಮ್ಮ
ಅಲ್ಲೂ ಒಂದು ಚಪ್ಪಲ್ ಕೊಟ್ಟಿದ್ದಾರೆ.
ಓ, ಇದ ಲಾಸ್ಟ್
ಹಾ, ಕಾಣ್ತಿದೆ.
ಕಾಣ್ತಾ ಇದೆಯಾ? ಚೆನ್ನಾಗಿದೆಯಾ?
ಅಲ್ಲ,
ಹಾಂ,
ಎಷ್ಟು
ಚೆನ್ನಾಗಿದೆ ಅಲ್ಲ? ಹಾಂ, ಒಂದು ವಿಡಿಯೋ ಮಾಡ್ತೀನಿ ನಾನು.
ಏನಕ್ಕೆ ಹೋಗಿ ಬೀಳ್ತಿದೆ ಅಲ್ಲಿ?
ಬೇರೆ ಕನ್ನಡ ಮಂದಿ ಸಾಕಾಗುತ್ತೆ.
ದೆವ್ವ ಒಂಥರ ದೆವ್ವ ತರ.
ಇಲ್ಲಿ ನೋಡಿ ಎಷ್ಟೊಂದು ಪ್ಲಾಸ್ಟಿಕ್ ಬಾಟಲ್ಸ್ನ ಎಸ್ತಿದ್ದಾರೆ. ಇದೆಲ್ಲ ಎಷ್ಟು ತಪ್ಪು. ನೇಚರ್ ಎಷ್ಟು ಚೆನ್ನಾಗಿದೆ, ನಮಗೆ ಎಷ್ಟೊಂದೆಲ್ಲ ಕೊಟ್ಟಿದೆ. ಇದೆಲ್ಲ ನ್ಯಾಚುರಲ್ ಆಗಿ ಇರೋದು. ವಾಟರ್ ಫಾಲ್ಸ್ನ ನಾವು ನೀವು ಯಾರೂ ಕ್ರಿಯೇಟ್ ಮಾಡಿರೋದಲ್ಲ ಅಲ್ವಾ, ನ್ಯಾಚುರಲ್ ಆಗಿ ಬಂದಿರೋದು. ಇದೆಲ್ಲ ನಮಗೆ ಗಾಡ್ ಗಿಫ್ಟ್. ಏನೋ ಬಂದ್ವಾ, ನೋಡಿದ್ವಾ, ಎಂಜಾಯ್ ಮಾಡಿದ್ವಾ ಅಂತ ಇರಬೇಕು ಅಷ್ಟೇ. ಅದನ್ನು ಬಿಟ್ಟು ನಾವೇನೋ ಹಾಳು ಮಾಡಬಾರ್ದು. ವ್ಯೂ ನೋಡೋದಕ್ಕೆ ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ಅಂದರೆ ನಾವು ಚೆನ್ನಾಗಿ ಕಾಪಾಡ್ಕೋಬೇಕು ಇದನ್ನು. ಗೇಟ್ ಹಾಕಿದ್ದಾರೆ, ಅದನ್ನು ದಾಟಿ ಯಾರು ಹೋಗಬಾರ್ದು ಅಂತ. ಅಲ್ಲೂ ಕೂಡ ಪ್ಲಾಸ್ಟಿಕ್ ಬಾಟಲ್ಸ್ನ ಎಸ್ತಿದ್ದಾರೆ. ಹೀಗೆ ಎಸಿಬೇಡಿ, ಸ್ವಚ್ಛತೆಯನ್ನು ಕಾಪಾಡಿ ಅಂತ ಯಾರ್ದೋ ಹತ್ರ ನಾವು ಹೇಳಿಸ್ಕೊಳ್ಳೋದಕ್ಕಿಂತ ನಾವೇ ತಿಳ್ಕೊಬೇಕು ಅಲ್ವಾ.
ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ
ಮತ್ತೆ ರಿಟರ್ನ್ ಹಿಂಗ ಬರ್ಬೇಕು ಅದಕ್ಕೆ.
ಅಮ್ಮ.
ಅವಳಿಗೆ. ಇನ್ನೊಂದೇನ ಗೊತ್ತಾ ಅವಳಿಗೆ? ಕಾಲೇಜ್ ಹೊರ ದೂರ ಆಗ್ಬಿಟ್ಟತ್ಲ.
ಸರಿ, ಒಂದು ನಿಮಿಷ.
ನಮ್ಮ ಮಮ್ಮಿ ಬೆಳಗ್ಗೆನೆ ಬೇಗ ಎದ್ಬಿಟ್ಟು ದೋಸೆ, ಪಲ್ಯ, ಚಟ್ನಿ ಮಾಡಿ ಬಾಕ್ಸ್ಗೆ ಹಾಕಿ ಕೊಟ್ಟಿದ್ದರು. ಬೆಳಗ್ಗೆ ನಾವು ಅಲ್ಲಿ ತಿಂದ್ಕೊಂಡು ಬಂದಿದ್ವಿ ಮತ್ತು ಈಗ ಮಧ್ಯಾಹ್ನಕ್ಕೂ ಬಾಕ್ಸ್ಗೆ ಹಾಕಿಕೊಟ್ಟಿದ್ರು, ಅದನ್ನ ಈಗ ತಿಂತಿದ್ದೀವಿ.
ಇದು ಯಾರಿಗೆ?
ಮತ್ತು ಮತ್ತು ಶೇಂಗಾ ಬೇಯಿಸಿ ಕೊಟ್ಟಿದ್ದರು, ಅದನ್ನು ತಿಂದ್ವಿ.
ಇದೆಲ್ಲ ಮುರ್ದಾಕಿ. ಹ್ಮ್.
ವಾ ವಾ ಅನ್ನೋದು, ವಾ ವಾ ಅಂತ.
ಬಂದೆ ಇರು.
ಎರಡಾ ಎರಡಾ?
ಹಾಂ, ಒಂದು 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 ನಿಮಿಷ.
ಜೋಳ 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 ಜೋಳ.
ಇನ್ನು ಇಪ್ಪತ್ತು, ಇನ್ನು ಹತ್ತು ಕೊಡಿ.
ಇಲ್ಲ ಇಲ್ಲ, ಮೂವತ್ತು ಬರಲ್ಲಮ್ಮ, ಬಂದ್ರೆ ಕೊಟ್ಟು ಬಿಡ್ತೀವಿ.
ಅಯ್ಯೋ, ಮೂವತ್ತು ಅಂತ ಹೇಳಿದ್ವಲ್ವಾ? ಅವ್ರು ಬರಲ್ಲ ಅಂತಿದಾರಲ್ರಿ. ಫಸ್ಟ್
ಒಂದು ಸುಟ್ಟಿರೋ ಜೋಳ ತೊಗೊಂಡೆ.
ಹ್ಞೂ ತಿನ್ರಿ.
ಇಲ್ಲಿ ಒಂದು ಸುಟ್ಟಿರೋ ಜೋಳ ತೊಗೊಂಡೆ. ಫಸ್ಟೇ ಒಂದು ರೇಟ್ ಹೇಳಿದರು, ಆಮೇಲೆ ಒಂದು ರೇಟ್ ಇಸ್ಕೊಂಡಿದ್ರು. ಅದಕ್ಕೆ ನನ್ನ ಹಸ್ಬೆಂಡ್ ಹೋಗ್ಬಿಟ್ಟು ಬೇಡ ವಾಪಸ್ ತೊಗೊಳ್ಳಿ ಅಂತ ಹೇಳಿದಾಗ, ಇಲ್ಲ ಸರಿ ಹಂಗಂದರೆ ತರ್ಟಿನೇ ಕೊಡಿ ಅಂತ ಹೇಳಿ ಇಸ್ಕೊಂಡ್ರು.
ನೋಡಿ
ಚೆನ್ನಾಗಿದ್ದಾರೆ, ಚೆನ್ನಾಗಿ ಸುಟ್ಟಿಲ್ಲ ಇದನ್ನ.
ಈಗ ಇಲ್ಲಿಂದ ಇನ್ನೊಂದು ವ್ಯೂ ಪಾಯಿಂಟಿಗೆ ಹೋಗ್ತಿದ್ದೀವಿ, ಅದು ಫ್ರಂಟ್ ಸೈಡ್ ಅಂತೆ.
ಅಲ್ಲಿಗಿಂತ ಇಲ್ಲಿ ತುಂಬ ಜನ ಇದ್ದರು, ತುಂಬ ಗಾಡಿಗಳನ್ನ ನಿಲ್ಲಿಸಿದ್ರು. ನಮಗೆ ಗಾಡಿ ಪಾರ್ಕ್ ಮಾಡೋದಕ್ಕೆ ಜಾಗ ಇರಲಿಲ್ಲ. ಯಾರೋ ಒಬ್ಬರು ಗಾಡಿ ತೆಗೆದ್ರು ಅಂತ ಅಲ್ಲೇ ಪಾರ್ಕ್ ಮಾಡಿದ್ವಿ.
ಇಲ್ಲಿ ಟ್ರಾಫಿಕ್ ಆಗಿತ್ತು.
ಇಲ್ಲಿ ಇನ್ನೂ ಇನ್ನೂ ದುರಸ್ತಿ ಮಾಡ್ತಾ ಇದ್ದಾರೆ.
ಇಲ್ಲಿನೂ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು.
ಒಂದು ರಾಜ ಐತಲ್ಲ, ಅಲ್ಲಿ ನೋಡಿದ್ವಲ್ಲ,
ಇನ್ನು ಈ ಪ್ಲೇಸ್ಗೆ ಯಾರಾದರೂ ವಿಸಿಟ್ ಮಾಡಿಲ್ಲ ಅಂದರೆ ದಯವಿಟ್ಟು ಒಂದ್ಸಲ ಬಂದೋಗಿ, ತುಂಬ ಚೆನ್ನಾಗಿದೆ. ಯಾರಾದರೂ ಲಾಗ್ ನೋಡ್ತಾ ಇರೋರು ಆಲ್ರೆಡಿ ಈ ಪ್ಲೇಸ್ಗೆ ಬಂದು ಹೋಗಿರೋರು ಇದ್ದರೆ ದಯವಿಟ್ಟು comment ಮಾಡಿ. ಇನ್ನು ನಾವು ಇಲ್ಲಿಂದಾನೇ ನಮ್ಮ ಮನೆಗೆ ಹೋಗ್ತಿದ್ದೀವಿ, ಅಂದರೆ ನನ್ನ ಹಸ್ಬೆಂಡ್ ಮನೆಗೆ ಹೋಗ್ತಿದ್ದೀವಿ. ಅಲ್ಲಿ ನಾನು ವಿಡಿಯೋ ಮಾಡಿಕೊಂಡಿಲ್ಲ.
ಇಷ್ಟೇ ನಾಲ್ಕು ಕಡೆ, ಇದು ಮೂರು ಕಡೆ, ಆ ಕಡೆ ಒಂದು.
ಗೊತ್ತಾದಕ್ಕೆ.
ಹ್ಞೂ, ಆ ಕಡೆ.
ಓಕೆ ಫ್ರೆಂಡ್ಸ್, ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಕೊಡಿ, ಹಾಗೆ comment ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ಇದುವರೆಗೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಸಪೋರ್ಟ್ ಮಾಡಿ ನನಗೆ. ಮತ್ತು ನಾನು ಯಾವ ಥರ ವಿಡಿಯೋಸ್ನ ಮಾಡಬೇಕು ಅಂತ ದಯವಿಟ್ಟು comment ಮಾಡಿ ತಿಳಿಸಿ ನನಗೆ. ನಿಮ್ಮ ಕಮೆಂಟಿಂದ ನನಗೂ ಹೆಚ್ಚು ಹೆಚ್ಚು ವಿಡಿಯೋಸ್ ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.